Hi hello welcome back to our YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಭಾರತದಲ್ಲಿರುವ ಪರಮಾಣು ವಿದ್ಯುತ್ ಸ್ಥಾವರಗಳ ಬಗ್ಗೆ ತಿಳಿದುಕೊಳ್ಳೋಣ. ಭಾರತೀಯ ಪರಮಾಣು ಕಾರ್ಯಕ್ರಮದ ಪಿತಾಮಹ ಯಾರಪ್ಪ ಅಂದ್ರೆ ಹೋಮಿ ಜಹಾಂಗೀರ್ ಬಾಬಾ. ಮತ್ತು ತಾರಾಪುರ್ ಪರಮಾಣು ವಿದ್ಯುತ್ ಸ್ಥಾವರ ಇದು ಮಹಾರಾಷ್ಟ್ರ ರಾಜ್ಯದ ಠಾಣಾ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಇದನ್ನ ಹತ್ತೊಂಬತ್ ನೂರ ಅರವತ್ತೊಂಬತ್ತರಲ್ಲಿ ಸ್ಥಾಪಿಸಲಾಯಿತು. ಆಗ ಭಾರತದ ಪ್ರಧಾನಿ ಯಾರಾಗಿದ್ದರಂದ್ರೆ ಇಂದಿರಾ ಗಾಂಧಿ ಪ್ರಧಾನಮಂತ್ರಿಯಾಗಿದ್ದರು. ಮತ್ತು ಈ ತಾರಾಪುರ್ ಅಣುವಿದ್ಯುತ್ ಸ್ಥಾವರವನ್ನ ಅಮೆರಿಕಾ ದೇಶದ ಸಹಯೋಗದಿಂದ ನಿರ್ಮಿಸಲಾಗಿದೆ. ಇದು ಸುಮಾರು ಒಂದ್ ಸಾವಿರದ ನಾಲ್ಕುನೂರು ಮೆಗಾವ್ಯಾಟ್ನಷ್ಟು ವಿದ್ಯುತ್ತನ್ನು ಉತ್ಪಾದಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಇದು ಭಾರತದ ಮೊಟ್ಟ ಮೊದಲು ವಾಣಿಜ್ಯ ಪರಮಾಣು ಶಕ್ತಿ ಸ್ಥಾವರವಾಗಿದೆ. ಮತ್ತು ರಾವತ್ಭಟ್ ಅಣುವಿದ್ಯುತ್ ಸ್ಥಾವರ ಇದು ರಾಜಸ್ಥಾನ ರಾಜ್ಯದಲ್ಲಿ ಕಂಡುಬರುತ್ತದೆ. ಇದನ್ನ ಹತ್ತೊಂಬತ್ ನೂರ ಎಪ್ಪತ್ತ್ ಮೂರರಲ್ಲಿ ಕೋಟಾದಲ್ಲಿ ಸ್ಥಾಪಿಸಲಾಯಿತು. ಅಂದಿನ ಪ್ರಧಾನಿ ಯಾರಾಗಿದ್ದರಂದ್ರೆ ಇಂದಿರಾ ಗಾಂಧಿ ಆಗ ಪ್ರಧಾನಮಂತ್ರಿಯಾಗಿದ್ದರು. ಮತ್ತು ಒಂದ್ ಸಾವಿರದ ಒಂದೂರ ಎಂಬತ್ತೊಂಬತ್ತು ಮೆಗಾವ್ಯಾಟ್ನಷ್ಟು ವಿದ್ಯುತ್ತನ್ನು ಉತ್ಪಾದನೆ ಮಾಡುವ ಸಾಮರ್ಥ್ಯವನ್ನ ಈ ರಾವತ್ಭಟ್ ಅಣುವಿದ್ಯುತ್ ಸ್ಥಾವರ ಹೊಂದಿದೆ. ಮತ್ತು ಕಲ್ಪಕಂ ಅಣುವಿದ್ಯುತ್ ಸ್ಥಾವರ ಇದು ತಮಿಳುನಾಡಿನಲ್ಲಿ ಕಂಡುಬರುತ್ತದೆ. ಇದನ್ನ ಹತ್ತೊಂಬತ್ ನೂರ ಎಂಬತ್ತೊಂದರಲ್ಲಿ ಸ್ಥಾಪಿಸಲಾಯಿತು. ಆಗ ಪ್ರಧಾನಮಂತ್ರಿ ಯಾರಾಗಿದ್ದರಂದ್ರೆ ಇಂದಿರಾ ಗಾಂಧಿ ಆಗಿನ ಪ್ರಧಾನಿಯಾಗಿದ್ದರು. ಮತ್ತು ಇದು ಭಾರತದಲ್ಲಿ ಸ್ವದೇಶೀಯವಾಗಿ ನಿರ್ಮಿಸಿದ ಮೊಟ್ಟ ಮೊದಲ ಅಣು ವಿದ್ಯುತ್ ಸ್ಥಾವರವಾಗಿದೆ. ಮತ್ತು ಇದು ನಾಲ್ಕುನೂರ ಇಪ್ಪತ್ತು ಮೆಗಾವ್ಯಾಟ್ನಷ್ಟು ವಿದ್ಯುತ್ತನ್ನು ಉತ್ಪಾದನೆ ಮಾಡುವ ಸಾಮರ್ಥ್ಯವನ್ನ ಹೊಂದಿದೆ. ಮತ್ತು ನರೋರಾ ಪರಮಾಣು ವಿದ್ಯುತ್ ಸ್ಥಾವರ ಇದು ಉತ್ತರ ಪ್ರದೇಶ ರಾಜ್ಯದಲ್ಲಿ ಕಂಡುಬರುತ್ತದೆ. ಇದನ್ನ ಹತ್ತೊಂಬತ್ ನೂರ ತೊಂಬತ್ತೊಂದು ಬುಲಂದ್ರ ಶಹರ ಜಿಲ್ಲೆಯಲ್ಲಿ ನಿರ್ಮಿಸಲಾಯಿತು. ಮತ್ತು ಇದು ಗಂಗಾ ನದಿಯ ದಂಡೆ ಮೇಲೆ ಇದನ್ನ ಸ್ಥಾಪಿಸಲಾಗಿದೆ. ಅಂದಿನ ಪ್ರಧಾನಿ ಯಾರಾಗಿದ್ದರಂದ್ರೆ ರಾಜೀವ್ ಗಾಂಧಿ ಪ್ರಧಾನಮಂತ್ರಿಯಾಗಿದ್ದರು. ಮತ್ತು ಇದು ನಾಲ್ಕುನೂರ ನಾಲ್ಕು ಮೆಗಾವ್ಯಾಟ್ನಷ್ಟು ವಿದ್ಯುತ್ತನ್ನು ಉತ್ಪಾದನೆ ಮಾಡುವ ಸಾಮರ್ಥ್ಯವನ್ನ ಹೊಂದಿದೆ. ಮತ್ತು ಕಕ್ರಪಾರ ಅಣುವಿದ್ಯುತ್ ಸ್ಥಾವರ ಇದು ಗುಜರಾತ್ ರಾಜ್ಯದಲ್ಲಿ ಕಂಡುಬರುತ್ತದೆ. ಇದನ್ನ ಹತ್ತೊಂಬತ್ ನೂರ ತೊಂಬತ್ಮೂರರಲ್ಲಿ ಸ್ಥಾಪಿಸಲಾಯಿತು. ಈ ಒಂದು ಅಣು ವಿದ್ಯುತ್ ಸ್ಥಾವರಕ್ಕೆ ತಾಪಿ ನದಿಯ ನೀರನ್ನು ಬಳಸಲಾಗಿದೆ. ಅಂದಿನ ಪ್ರಧಾನಮಂತ್ರಿ ಯಾರಾಗಿದ್ದರಂದ್ರೆ ಪಿ ವಿ ನರಸಿಂಹರಾವ್ ಆಗಿನ ಪ್ರಧಾನಮಂತ್ರಿಯಾಗಿದ್ದರು. ಇದು ಸುಮಾರು ಒಂದ್ ಸಾವಿರದ ಎಂಟುನೂರ ನಲವತ್ತು ಮೆಗಾವ್ಯಾಟ್ನಷ್ಟು ವಿದ್ಯುತ್ತನ್ನು ಉತ್ಪಾದನೆ ಮಾಡುವ ಸಾಮರ್ಥ್ಯವನ್ನ ಹೊಂದಿದೆ. ಮತ್ತು ಕೈಗಾ ಅಣುವಿದ್ಯುತ್ ಸ್ಥಾವರ ಇದು ಕರ್ನಾಟಕ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಇದನ್ನ ಎರಡ್ ಸಾವಿರದಲ್ಲಿ ಸ್ಥಾಪಿಸಲಾಯಿತು. ಅಂದಿನ ಪ್ರಧಾನಿ ಯಾರಾಗಿದ್ದರಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅಂದಿನ ಪ್ರಧಾನಿಯಾಗಿದ್ದರು. ಇದನ್ನ ಕಾಳಿ ನದಿಯ ಎಡದಂಡೆ ಮೇಲೆ ಸ್ಥಾಪಿಸಲಾಗಿದೆ. ಇದು ಸುಮಾರು ಎಂಟುನೂರ ಎಂಬತ್ತು ಮೆಗಾವ್ಯಾಟ್ನಷ್ಟು ವಿದ್ಯುತ್ತನ್ನು ಉತ್ಪಾದಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಮತ್ತು ಕೊಡಕುಳಂ ಅಣುವಿದ್ಯುತ್ ಸ್ಥಾವರ ಇದು ತಮಿಳುನಾಡು ರಾಜ್ಯದಲ್ಲಿ ಕಂಡುಬರುತ್ತದೆ. ಇದನ್ನ ಎರಡ್ ಸಾವಿರದ ಎರಡರಲ್ಲಿ ಸ್ಥಾಪಿಸಲಾಯಿತು. ಅಂದಿನ ಪ್ರಧಾನಿ ಯಾರಾಗಿದ್ದರಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅಂದಿನ ಪ್ರಧಾನಿಯಾಗಿದ್ದರು. ಇದನ್ನ ರಷ್ಯಾ ದೇಶದ ಸಹಯೋಗದಿಂದ ನಿರ್ಮಿಸಲಾಗಿದೆ. ಮತ್ತು ಇದು ಭಾರತದ ಅತಿ ದೊಡ್ಡ ಪರಮಾಣು ವಿದ್ಯುತ್ ಸ್ಥಾವರವಾಗಿದೆ. ಇದು ಎರಡ್ ಸಾವಿರ ಮೆಗಾವ್ಯಾಟ್ನಷ್ಟು ವಿದ್ಯುತ್ತನ್ನು ಉತ್ಪಾದನೆ ಮಾಡುವ ಸಾಮರ್ಥ್ಯವನ್ನ ಹೊಂದಿದೆ. ಮತ್ತು ಜೈತಾಪುರ್ ಪರಮಾಣು ವಿದ್ಯುತ್ ಸ್ಥಾವರ ಇದು ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರುತ್ತದೆ. ಇದನ್ನ ಎರಡ್ ಸಾವಿರದ ಹತ್ತರಲ್ಲಿ ಸ್ಥಾಪಿಸಲಾಯಿತು. ಅಂದಿನ ಪ್ರಧಾನಿ ಯಾರಾಗಿದ್ದರಂದ್ರೆ ಮನಮೋಹನ್ ಸಿಂಗ್ ಅಂದಿನ ಪ್ರಧಾನಿಯಾಗಿದ್ದರು. ಇದನ್ನ ಫ್ರಾನ್ಸ್ ದೇಶದ ಸಹಯೋಗದಿಂದ ನಿರ್ಮಿಸಲಾಗಿದೆ. ಇದು ಸುಮಾರು ಒಂಬತ್ತು ಸಾವಿರದ ಒಂಬತ್ನೂರು ನಷ್ಟು ವಿದ್ಯುತ್ತನ್ನು ಉತ್ಪಾದಿಸುವ ಸಾಮರ್ಥ್ಯವನ್ನು ಹೊಂದಿದೆ ಮತ್ತು ಇದು ವಿಶ್ವದ ಅತಿ ದೊಡ್ಡ ಪರಮಾಣು ವಿದ್ಯುತ್ ಉತ್ಪಾದನಾ ಕೇಂದ್ರವಾಗಿದೆ. ಇಷ್ಟು ಭಾರತ ದೇಶದಲ್ಲಿರುವ ಪರಮಾಣು ವಿದ್ಯುತ್ ಸ್ಥಾವರಗಳ ಬಗ್ಗೆ ಮಾಹಿತಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.